ಜೀವಂತವಾಗಿ ನಮ್ಮನ್ನು ಇಟ್ಟಿದ್ದಾರೆ. ಅದು ದೇವರು ಮಾಡಿದಂಥ ಬಹು ಮುಖ್ಯವಾದಂಥ ಮೇಲು ರೀ. ಎಷ್ಟೋ ಜನಗಳ ಜೀವಿತ ಈ ಲೋಕದಲ್ಲಿ ಇಲ್ಲ ರೀ. ನಿನ್ನ ಜೊತೆಯವರಾಗಿರ್ಬೋದು, ನಿನ್ನ ಪರಿಚಯಸ್ಥರಾಗಿರ್ಬೋದು, ನಿನ್ನ ಸಂಬಂಧಿಗಳಾಗಿರ್ಬೋದು ಅಲ್ವಾ? ನಿನ್ನ ಒಂದು ಸರೌಂಡಿಂಗ್ ಇರುವಂತ ಅನೇಕ ಜನಗಳು ನಿನ್ನ ಮುಂದೆ ಇಲ್ಲ, ನಿನ್ನ ಜೊತೆ ಇಲ್ಲ. ನೀನ್ ಇದೀಯಾ, ದೇವ್ರು ನಿನಗೊಂದು ಮತ್ತೊಂದು ಆಯುಷ್ಕಾಲ ಕೊಟ್ಟಿದ್ದಾರೆ. ಏನ್ ಮಾಡಿದ್ದಾರೆ ಅಂತ ದೇವ್ರನ್ನ ಕೇಳಕ್ ಹೋಗ್ಬೇಡ. ಆತನ ಕಾರ್ಯಗಳು ಹೊಸ ಹೊಸದಾಗಿ ಮಾಡ್ತಾ ಇದ್ದಾನೆ. ಅದು ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ನಾವು ಉಳಿದಿರುವುದು ದೇವರ ಕರುಣೆಯಿಂದಲೇ ಅಂತೇಳಿ. ಒಂದು ಸೆಕೆಂಡಿಯಲ್ಲಿ ಎಷ್ಟು ಪ್ರಾಣಗಳು ಹೋಗುತ್ತೆ, ಆಗ ಒಂದು ಸೆಕೆಂಡಲ್ಲಿ ಎಷ್ಟು ಪ್ರಾಣಗಳು ಹುಟ್ಟಿ ಬರುತ್ತೆ ಗಮನಿಸಿಕೊಳ್ಳೋಣ. ದೇವರ ಲೆಕ್ಕದಲ್ಲಿದೆ. ನಮ್ಮ ತಲೆ ಕೂದಲು ಲೆಕ್ಕ ಮಾಡಿದ ದೇವರು, ನಮ್ಮ ಆಯುಷ್ ಕಾಲವನ್ನು ಲೆಕ್ಕ ಮಾಡಿದ ದೇವರು, ನಮ್ಮ ಆಗು ಹೋಗುಗಳನ್ನು ತಿಳ್ಕೊಂಡ ದೇವರು, ನನ್ನ ಕುಟುಂಬ ಪರಿಸ್ಥಿತಿಗಳು ತಿಳ್ಕೊಂಡ ದೇವರು, ನನ್ನ ಜೀವಿತಕ್ಕೆ ಏನ್ ಮಾಡ್ಬೇಕೋ ಪ್ಲಾನ್ ಮಾಡಿದ್ದು ಆತನೇ. ಆಮೆನ್. ಏನ್ ಮಾಡಿದಾನಂತ ದೇವರಿಗೆ ಹೇಳಕ್ ಹೋಗ್ಬೇಡ. ಭಕ್ತಿ ಮಾಡೋಣ. ಕೀರ್ತನಗಾರನ ಹೇಳ್ತಾನೆ, ನೀನು ಮಾಡಿದ ಕಾರ್ಯಗಳು ಅಸಂಖ್ಯಾತವಾಗಿವೆ, ವಿವರಿಸಿ ಹೇಳೋನೆಂದ್ರೆ ಅಸಾಧ್ಯವು ಅಂತೆ. ಅಸಂಖ್ಯಾತವಾದ ಕಾರ್ಯಗಳು ಅಲ್ವಾ? ತಾಯ ಗರ್ಭದಲ್ಲಿದ್ದಾಗ್ಲಿಂದ ದೇವರು ವಿಶೇಷ ಕಾರ್ಯಗಳು ಮಾಡ್ಕೊಂತಾನೆ ಬರ್ತಾ ಇದ್ದಾರೆ ನಮ್ಮ ದೇವರು. ಅಲ್ಲೆಲ್ಲೂಯ. ಅದಕ್ಕೆ ದೇವ್ರನ್ನ ಕೇಳಬಾರ್ದು, ನನಗೇನ್ ಮಾಡಿದೀಯ ಅಂತ ಹೇಳಿ. ದೇವ್ರು ನಮ್ಮನ್ನ ಕೇಳ್ಬೇಕಾಗತ್ತೆ. ನನ್ನನ್ನ ಕಾಪಾಡಿದ್ದೀನಿ, ತಾಯಿ ಗರ್ಭದಲ್ಲಿದ್ದಾಗ ನಾನು ಆರಿಸಿಕೊಂಡಿದ್ದೀನಿ, ಸುರಕ್ಷಿತವಾಗಿ ಲೋಕದಲ್ಲಿ ಬರಮಾಡಿದ್ದೀನಿ, ಅಪಾಯ ಕಾಲದಲ್ಲಿ ತಪ್ಪಿಸಿದ್ದೀನಿ, ಅನಾರೋಗ್ಯವಿದ್ದಾಗ ಆರೋಗ್ಯ ಕೊಟ್ಟಿದ್ದೀನಿ, ನಿನ್ನ ಜೀವಿತಕ್ಕೆ ಆಶೀರ್ವಾದ ಬರಮಾಡಿದ್ದೀನಿ, ಯಾರು ಇಲ್ಲದೆ ಇದ್ದಾಗ ನಿನ್ನ ಜೊತೆ ನಾನಿದ್ದೀನಿ, ನಿನ್ನ ಸ್ಥಿತಿಯನ್ನು ಘನವಾಗಿ ಎತ್ತಿದ್ದೀನಿ, ನಿನಗೆ ಕೆಲಸ ಇಲ್ಲ ಒಳ್ಳೆ ಕೆಲಸ ಕೊಟ್ಟಿದ್ದೀನಿ, ಕುಟುಂಬ ಇಲ್ಲ ಒಳ್ಳೆ ಕುಟುಂಬ ಕೊಟ್ಟಿದ್ದೀನಿ, ಬಂಗಾರದಂತ ಮಕ್ಕಳು ಕೊಟ್ಟಿದ್ದೀನಿ, ಭವಿಷ್ಯತ್ತು ಉತ್ತಮವಾಗಿರುವಂಥದ್ದನ್ನು ಕೊಟ್ಟಿದ್ದೀನಿ ಅಲ್ವಾ? ನೀನು ಗಳಿಸ್ಕೊಳ್ಬೇಕಾದ್ರೆ, ಸಂಪಾದನೆ ಮಾಡ್ಬೇಕಾದ್ರೆ ಬಲ ಕೊಟ್ಟಿದ್ದೀನಿ. ಎಲ್ಲ ದೇವರು ಹೇಳ್ತಾರೆ, ನೀನು ಕೊಟ್ಟಿದ್ದೀನಿ. ನೀನು ನನಗೆ ಎಷ್ಟು ಸಂಬಂಧಪಟ್ಟು ಜೀವಿಸ್ತಾ ಇದೀಯಾ?